ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಮಾಜ ಸೇವಕಿ ಪೊಲೀಸ್. ವೀಕ್ಷಕರೇ, ನನ್ನ ಪ್ರತಿಯೊಂದು ವಿಡಿಯೋ ನೋಡಲು Mukavada Mediaಗೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿ. ಹಾಗೆ ನಿಮಗೆ ನಮ್ಮ ಮಾತು ಸರಿ ಅನಿಸಿದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಇಂದಿನ ವಿಡಿಯೋದ ಪ್ರಮುಖ ವಿಷಯವೇನೆಂದರೆ ಗಣೇಶ ವಿಸರ್ಜನೆಯ ಒಂದು ಕಿರುನೋಟ. ಈ ವಿಡಿಯೋದಲ್ಲಿ ನೀವು ಕಾಣುತ್ತಿರುವ ಗಣೇಶ ವಿಸರ್ಜನೆ ದೃಶ್ಯ. ವೀಕ್ಷಕರೇ, ತಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯದ ಎಲ್ಲೆಡೆ ಗಣೇಶ ಹಬ್ಬ ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಎಲ್ಲ ಕಡೆ ಆಚರಿಸುತ್ತಾರೆ. ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಏನೆಂದರೆ, ಗಣೇಶಕ ತರುವಾಗ ಇರುವ ಭಕ್ತಿ ಭಾವ, ಪೂಜೆ, ವಿನಮ್ರತೆ ಗಣೇಶ ವಿಸರ್ಜನೆ ಮಾಡುವಾಗ ಏಕೆ ಇರಲ್ಲ ನಮ್ಮ ಜನರಲ್ಲಿ. ಸಾಮಾನ್ಯವಾಗಿ ಗಣೇಶ ತರುವಾಗ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಅನ್ನೋ ಭಕ್ತಿ ಗೀತೆಯಿಂದ ಶುರುವಾಗಿ ಕೊನೆಯಲ್ಲಿ lungi dance lungi dance lungi dance ಹಾಡಿನೊಂದಿಗೆ ಮುಕ್ತಾಯವಾಗುತ್ತದೆ. ಏನಿದು ವಿಪರ್ಯಾಸ! ಯಾವ ದಾರಿಯಲ್ಲಿ ಸಾಗುತ್ತಿದೆ ನಮ್ಮ ಸಂಪ್ರದಾಯ ಪದ್ಧತಿಗಳು? ನಮ್ಮ ಹಿಂದೂ ಸಂಪ್ರದಾಯ ಹಿಂದೂ ಸಂಪ್ರದಾಯ ಅಂತ ಬರಿಯೇ ಬಾಯಿ ತುಂಬ ಬೊಗಳೆ ಬಿಡುವ ನಾವು ಹಿಂದೂಗಳಾಗಿ ಮಾಡುವ ಈ ರೀತಿ ಭಕ್ತಿ ಸರಿನಾ? ಇದು ಭಕ್ತಿಯಿಂದ ಪೂಜಿಸುವ ರೀತಿನ? ಜನರೇ, ನಿಮ್ಮನ್ನೇ ನೀವು ಪ್ರಶ್ನೆ ಮಾಡಿಕೊಳ್ಳಿ. ಭಕ್ತಿ ಭಾವದಿಂದ ದೇವರನ್ನು ಪೂಜಿಸಬೇಕೇ ವಿನಃ ಆಡಂಬರದಿಂದಲ್ಲ. ಭಕ್ತಿ ಇಲ್ಲದಿದ್ದರೆ ಜೀವಕ್ಕೆ ಜಾಗವೇ ಇಲ್ಲ ಎನ್ನುವ ವಿವೇಕ ಯಾರಿಗಿಲ್ಲವೋ ಅವರು ಮನುಷ್ಯರೇ ಅಲ್ಲ, ಕಲ್ಲಿಗೆ ಸಮಾನ. ಅವರ ಬುದ್ಧಿಗೆ ಮಂಕು ಕವಿದಿದೆ ಅಂತಲೇ ಅರ್ಥ. ಅನ್ಯ ಧರ್ಮದವರು ನಮ್ಮನ್ನು ಎತ್ತಿ ಹಿಡಿಯೋಕೆ ನಾವೇ ಅವಕಾಶ ಮಾಡಿಕೊಡುವಾಗ ಅವರನ್ನು ದೂರುವುದರಲ್ಲಿ ಅರ್ಥವೇ ಇಲ್ಲ. ಇತ್ತೀಚೆಗೆ ಗಣೇಶ ಹಬ್ಬದ ಸಂದರ್ಭದಲ್ಲಿ ನಡೆಯುವ ಗಲಭೆ, ಜಾತಿ ಧರ್ಮದ ಸಂಘರ್ಷಣೆ ಇತ್ಯಾದಿಗಳನ್ನು ನಾವು ನೋಡ್ತಾನೇ ಇದ್ದೀವಿ. ಯಾವುದು ಜಾತಿ, ಯಾವುದು ಧರ್ಮ? ಜೀವವೇ ನಮ್ಮ ಜಾತಿ. ಪರರಿಗೆ ನಾವು ಮಾಡುವ ಸಹಾಯವೇ ಧರ್ಮ. ಹಿಂದೂ, ಮುಸ್ಲಿಂ, ಸಿಖ, ಕ್ರೈಸ್ತ ಯಾವ ಜಾತಿಯೂ ಬೇರೆಯಲ್ಲ, ಎಲ್ಲ ಒಂದೇ ಮಾನವ ಜೀವಿಗಳು. ಮೂರು ದಿನದ ಸಂತೆಗಾಗಿ ಜಾತಿ, ಧರ್ಮ, ಭೇದ ಭಾವ ಇವೆಲ್ಲ ಬೇಕೇ? ಹಾಗೆ ಇತ್ತೀಚೆಗೆ ಗಣೇಶ ತಂದ ಒಂದು ದಿನ ಅರ್ಧ ಗಂಟೆ ಮಾತ್ರ ಜೋರಾಗಿ ಮೈಕಲ್ಲಿ ಭಕ್ತಿಗೀತೆ ಹಾಕಿ ಅದನ್ನು ಕೇಳಿ ಆನಂದಿಸುತ್ತೇವೆ. ನಂತರ ಶುರು ಆ ಗಣೇಶ ಮಂಟಪದಿಂದ ಬೇಸರದಿಂದ ಎದ್ದು ಓಡಿ ಹೋಗಬೇಕು ಅನ್ನೋ ರೀತಿ ಸಿನಿಮಾ ಹಾಡು ಹಾಕಿ ಕುಣಿದು ಕುಪ್ಪಳಿಸಿ ದೇವರಿಗೆ ಅವಮಾನ ಮಾಡುತ್ತೀರಿ. ಇದು ನಿಮಗೆ ಸರಿನಾ? ಇದು ನಿಮಗೆ ಒಂದು ಭಕ್ತಿನ?
ಹಿಂದೂಗಳಾಗಿ ನೀವು ಮಾಡುತ್ತಿರುವ ಈ ಭಕ್ತಿ ಸರಿಯಾಗಿದೆಯಾ? ಭಕ್ತಿಯ ದಾರಿಯಲ್ಲಿ ಮುಳ್ಳುಗಳಂತಿರುವ ಪಾಪಗಳು ಎಂದಿಗೂ ಭಕ್ತಿಗೆ ಸಮನಾಗಲಾರದು. ದೇವರಿಗೆ ಭಕ್ತಿಭಾವ ವಿನಮ್ರತೆಯಿಂದ ಶರಣಾಗಬೇಕೇ ವಿನಃ ಸಿನಿಮಾ ಹಾಡಿನ ಕುಣಿತದಿಂದಲ್ಲ. ಇಷ್ಟೂ ಸಾಲದು ಅಂತ ಗಣೇಶ ವಿಸರ್ಜನೆ ಮಾಡುವಾಗ ಡಿಜೆ ಹಾಕೊಂಡು ಚಡ್ಡಿ ಹರಿದು ಹೋಗುತ್ತರ ಕುಣಿದು ಕುಪ್ಪಳಿಸಿ ವಿಸರ್ಜನೆ ಮಾಡುವಾಗ ವಿಕೃತ ಅಘೋರ ರೀತಿಯಲ್ಲಿ ತಲೆ ಕೆಳಗಾಗಿ ವಿಸರ್ಜನೆ ಮಾಡುವ ನಮ್ಮ ಸಂಪ್ರದಾಯ ಎಷ್ಟು ಸರಿಯಾಗಿದೆ? ಒಮ್ಮೆ ಯೋಚಿಸಿ ವೀಕ್ಷಕರೇ. ಈ ರೀತಿ ನಿಮಗೆ ಸರಿ ಅನಿಸ್ತಾ ಇದೆಯಾ? ಯಾವಾಗ ನಾವು ಬದಲಾಗೋದು? ಯಾವಾಗ ನಮ್ಮ ತಪ್ಪು ನಾವು ತಿದ್ದಿಕೊಂಡು ಮನುಷ್ಯರಾಗೋದು? ಛೇ, ನಮ್ಮ ರೀತಿ ನೀತಿ, ಹಬ್ಬ ಹರಿದಿನಗಳ ಸಂಪ್ರದಾಯ ಆಚರಣೆ ಎಲ್ಲವೂ ಇತ್ತೀಚೆಗೆ ದಾರಿ ತಪ್ತಾ ಇದೆ. ನಮ್ಮ ಸಂಪ್ರದಾಯದ ಆಚರಣೆಗಳನ್ನು ಮಣ್ಣು ಪಾಲು ಮಾಡುತ್ತಿರುವ ಇಂಥ ಅವಿವೇಕಿಗಳಿಗೆ ಯಾವ ರೀತಿಯ ಮಾತುಗಳು ದೊರಕ್ತಾ ಇಲ್ಲ. ದಯವಿಟ್ಟು ಇಂಥ ಆಚಾರ ವಿಚಾರವಿಲ್ಲದ ರೀತಿ ನೀತಿಗಳನ್ನು ಬದಲಾಯಿಸಿ ಆಡಂಬರದ ಭಕ್ತಿಯಿಂದ ಹೊರಬನ್ನಿ. ಭಗವಂತನಿಗೆ ಇಷ್ಟ ಆಗುವ ಕೆಲಸ ಮಾಡಿ ಅವನ ಕೃಪೆಗೆ ಪಾತ್ರರಾಗಿ. ಭಗವಂತನಿಗೆ ಇಷ್ಟ ಆಗುವ ರೀತಿ ಭಕ್ತಿ ಮಾಡಿ ಒಳ್ಳೆಯ ಭಕ್ತರಾಗಿ ಮಾನವ ಜೀವನ ಸಾರ್ಥಕ ಮಾಡಿಕೊಳ್ಳಿ ಅನ್ನೋದೇ ನಮ್ಮ mukavada media ದ ಉದ್ದೇಶ. ಸತ್ಯ, ನಿಷ್ಠೆ, ಪ್ರಾಮಾಣಿಕತೆಯ ಸೇವೆಗಾಗಿ ನಮ್ಮ ಹೋರಾಟ. ಧನ್ಯವಾದಗಳು ವೀಕ್ಷಕರೇ.